ಹಳ್ಳಿಕಾರರು ನಾವು.
ಅಣ್ಣ ನಮಸ್ತೆ.
ನಮಸ್ತೆ ಸರ್.
ಅಣ್ಣ ಯಾವೂರು?
ಅರಳಿ.
ಎಲ್ಲಿ ಬರುತ್ತಣ್ಣ?
ಅರಳ್ಳಿ ಹೊಳೆನರಸೀಪುರ ತಾಲೂಕು, ಹಾಸನ ಜಿಲ್ಲೆ, ಇಲ್ಲೇ ಸಾವಣ ಗ್ರಾಮ.
ಹಾಂ ಹಾಂ ಅಣ್ಣ ಬರೋರ್ಗೆ ಅಡ್ರೆಸ್ ಹೇಳ್ಬಿಡೋಣ, ಹೆಂಗೆ ಬರ್ಬೇಕು ಒಳನರಸೀಪುರದಿಂದ?
ಹೊಳೆನರಸೀಪುರದಿಂದ ಆಲಗೋಡ್ನಹಳ್ಳಿ, ಆಗೋಡ್ನಹಳ್ಳಿಯಿಂದ ಇಲ್ಲಿ ಅರಳ್ಳಿ ಗೇಟು ಅಂತ ಐತೆ, ಬಂಟರತಾಳ ಅರಳ್ಳಿ, ಅಲ್ಲಿ ಕ್ರಾಸ್ ಇಲ್ಲಿಗೆ ಬರ್ತದೆ.
ಹಾಂ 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 ಆಯ್ತು ಅಣ್ಣ. ಓರಿ ಎಷ್ಟಲ್ಲ?
ಎರಡಲ್ಲಿ ಕಣಪ್ಪ.
ಎರಡಲ್ಲ ಅಣ್ಣ. ಓರಿ ಕ್ವಾಲಿಟಿ ಹೆಂಗಿರ್ಬೇಕು ಅಣ್ಣ ಬೀಜದಲ್ಲಿ ಕಟ್ಟೋದಕ್ಕೆ?
ಬೀದ್ದೂರಿ ಅಂದ್ರೆ ಒಳ್ಳೆ ಸಣ್ಣ ನತ್ತಿ ತಲೆ ಚೆನ್ನಾಗಿರ್ಬೇಕು, ಇದು ಜವಾಬ್ ಇರ್ಬೇಕು, ಇಲ್ಲಿ ಇಲ್ಲಿ ಈಜೀಸು ಇರ್ಬೇಕು, ಇಲ್ಲಿ ಏನು ಬೇಕಾದ್ರೆ ಇದು ಕೊಳ್ಳಿದು ಆಡಿ ರಸ ಇದ್ದಂಗೆ ಇರ್ಬೇಕು.
ಹಾಂ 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 ಹಾಂ
ಆ ಹೋರಿಗೆ ಹಳ್ಕರ್ ಜಾತಿ ಹೋರಿ ಅಂತ ಹೇಳ್ತಾರೆ.
ಹಾಂ ಅಣ್ಣ ಸುಳಿಗಳು ಹೆಂಗಿರ್ಬೇಕಣ್ಣ?
ಅದ ಸುಳಿ ಇದೆ, ಇದೆ ಮಾಮೂಲಿ ಜವಾಬು.
ಹಾಂ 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 ಹಾಂ
ಇಲ್ಲಿ ಏನು ಇರಕಾದ ಇದು ಇದು ಇರಬೇಕು, ಉದ್ದ ಜಾಸ್ತಿ ಇರಬೇಕು, ಅದಕ್ಕೆ ಹಳ್ಕರ್ ಜಾತಿ ಹೋರಿ ಅಂತ ಹೇಳೋದು.
ಹಾಂ ಅಣ್ಣ ಕಾಲು ಕಂಬ ಗಿಲ್ ಕಂಬ ಅಂತಾರಣ್ಣ.
ಕಾಲ್ ಕಂಬಲ್ಲಿ ಅಂತೂ ಒಂದು ಮಾರಿರ್ಬೇಕು ಹಂಗೆ, ನಮ್ಮ ಕೈಲಿ ಒಂದು ಮಾರು ಮೇಲಿರ್ಬೇಕು.
ಹಾಂ ಹಾಂ ಅಣ್ಣ ರೇಖೆ
ಹಾಂ, ಇದೇ ಕೈಲಿ ಎರಡು ಬಳೆ ಐತಲ್ಲ ಹಿಂಗಿರ್ಬೇಕು ಇದು.
ಹಾಂ ಅಣ್ಣ ಅಲ್ಲಿ ತೋರಿಸ್ಬೋಣ.
ನೋಡವ ಎರಡಲ್ಲಿ ನೋಡಲ್ಲಿ
ಹಾಂ ಅಣ್ಣ ಬೀಜ ಸುಳಿ ಹೆಂಗಿರ್ಬೇಕಣ್ಣ ಸುಳಿಗಳು?
ಅಪ್ಪ. ಸುಳಿ ಅಂದ್ರೆ ಇಲ್ಲಿ ನೋಡಿ, ಇಲ್ಲಿ ಐತಲ್ಲ ಜವಾಬು, ಈ ಜಾಬು ಈ ತರ ಇರ್ಬೇಕು.
ಹಾಂ ಹಾಂ
ಇದು ಮಾಮೂಲಿ ಸುಳಿ ಹಿಂಗಿರ್ಬೇಕು, ಇಲ್ಲಿ ಯಾವ ಸುಳಿ ಬರಕಾದು.
ಹಾಂ ಹಾಂ
ಇದು ಸೀರಾ ಐತಲ್ಲ, ಈ ಸೀರಾ ಇದು ಹಿಂಗೆ ಇರ್ಬೇಕು.
ಹಾಂ
ಉದ್ದ ಬಂದ್ರೆ ಗಂಧಲ್ ಜಾಸ್ತಿ ಅಂತ ಹೇಳ್ತಾರೆ.
ಹಾಂ
ಅದೇನಾರಪ್ಪ ಆ ಕಡೆ ಇಲ್ಲದಲ್ಲ ಅಲ್ಲೂ ಪರ್ ಸುಳಿ ಬರ್ತದೆ.
ಹಾಂ
ಈ ತರ ಇದ್ರೆ ಯಾವ ಐಬಿ ಇಲ್ಲ.
ಹಾಂ ಅಣ್ಣ ತಪ್ಪು ಸುಳಿಗಳು ಹೇಳ್ಕೊಳ್ಳೋಣ.
ತಪ್ಪು ಸುಳಿ ಈ ಕಡೆ ಎಡದ ಕಡೆ ಈ ಸುಳಿ ಇದ್ರೆ ಇದು ಎಡಗಡೆ ಸುಳಿ.
ಹಾಂ
ಈ ಸುಳಿ ಇಲ್ಲಿಗೆ ಬಂದ್ರೆ ಮುಕ್ಕಣ್ ಸುಳಿ.
ಹಾಂ
ಆಮೇಲೆ ಇಲ್ಲಿ ಏನಾರ ಒಂಚೂರು ಮೋಟಿದ್ರೆ ಎಡಗಡೆ ಮೋಟಿದು.
ಹಾಂ ಹಾಂ
ಆ ಬಾಲ್ ದಂಡಿ ಬರ್ತದಲ್ಲ, ಆ ಬಾಲ್ ದಂಡಿ ಒಂಚೂರು ಪರ್ಕಿದ್ರೆ ಅದು ಪರ್ಕು ಅಂತ ಹೇಳ್ತಾರೆ.
ಹಾಂ
ಇಲ್ಲಿ ಏನಾರ ಇಲ್ಲೊಂದು ಸುಳಿ ಬಂದ್ರೆ ಇದು ಬೇಡ ಸುಳಿ ಅಂತ ಸೇರ್ತದೆ.
ಅಣ್ಣ ಅವೆಲ್ಲ ತಪ್ಪು ಸುಳಿ.
ಇವು ಅವೆಲ್ಲ ಬಂದ್ರೆ ತಪ್ಪು ಸುಳಿ.
ಹಾಂ ಅಣ್ಣ ಎಷ್ಟು ವರ್ಷದಿಂದ ಸಾಕ್ತಿರ ಅಣ್ಣ?
ಎಲ್ಲ ಎರಡು ವರ್ಷ ಮೇಲೆ ಆಯ್ತಪ್ಪ, ಒಂದು ತಿಂಗಳಾಗಿದೆ ಎರಡು ವರ್ಷ ಮೇಲೆ.
ಅಣ್ಣ ಎಷ್ಟು ನಿಮ್ಮ ಎಷ್ಟು ವರ್ಷದಿಂದ ಹೋರಿಗಳು ಸಾಕ್ತಿದ್ದೀರಾ?
ಎಲ್ಲ ಒಂದೂವರೆ ವರ್ಷ ಎರಡು ವರ್ಷ ಮೇಲೆ ಆಗೈತೆ.
ಇದೇ ಫಸ್ಟ್ ಟೈಮ್ ಅಣ್ಣ?
ಇದೇ ಫಸ್ಟ್ ಟೈಮ್ ಸಾಕ್ತಾ ಇರೋದು.
ಅಣ್ಣ ಹಸ್ಗಳು ಬರ್ತಾವೆ.
ಹಸ್ಕೊಂಡು ಬರ್ತಾವೆ
ಹಾಂ ಎಷ್ಟು ವರ್ಷಕ್ಕೆ ಬರ್ತೀರ ಅಣ್ಣ?
ಯಾರವ ಒಂದು ಐವತ್ತು ಅರವತ್ತು ಮೇಲಾಗ್ಯವೆ.
ಹಾಂ ಅಣ್ಣ ಅದು ಹೋರಿ ಎಷ್ಟಕ್ಕೆ ಬಿಡ್ತಿದ್ದೀರ ಅಣ್ಣ ಹಸ್ಗಳ ಮೇಲೆ?
ಅಪ್ಪ ಓರಿ ದೂರಿಂದ ಬರ್ತಾರೆ ಅಂದ್ಬಿಟ್ಟು ನಾನ್ನೂರು, ಇಲ್ಲಿ ಹತ್ರ ಬಂದವಕ್ಕೆ ಐನೂರು ರೂಪಾಯಿ ಮಾಡಿದೀವಿ.
ಹಾಂ ಹಾಂ ಅಣ್ಣ ತಿಂಡಿ ಏನು ಕೊಡ್ತೀರ ಅಣ್ಣ ಹೋರಿಗೆ?
ತಿಂಡಿ ಬೆಳಿಗ್ಗೆ ಒಂದು ಮೂರು ಸೇರು ರಾವು ಬೂಸ ಎರಡು ಮೊಟ್ಟೆ, ಈ ಗೋಧಿ ಬೂಸ ರಾವು ಬೂಸ ಎರಡು ಮೊಟ್ಟೆ ಕೊಡ್ತಾ ಇದೀವಿ.
ಹಾಂ ಅಷ್ಟೇ ಅಣ್ಣ. ಅಣ್ಣ ದಿನ ಖರ್ಚು ಎಷ್ಟು ಬರ್ತದೆ ಅಣ್ಣ?
ಹ್ಞೂ ದಿನ ಖರ್ಚು ಅಂದ್ರೆ ಅವನಿಗೆ ಡೈಲಿ ಐನೂರು ರೂಪಾಯಿ ಮೇಲೆ ಬರ್ತದೆ.
ಐನೂರು ರೂಪಾಯಿ. ಅಣ್ಣ ಎಲ್ಲ ಅಣ್ಣ ತಂದಿದ್ದೀವಿ ಹೋರಿ?
ಓರಿ ಅಪ್ಪ ಇದು ಮನೇಲೆ ಹುಟ್ಟಿದ್ದು, ಎರಡೂವರೆ ವರ್ಷ ಆಯಿತು.
ಮನೇಲೆ ಹುಟ್ಟಿದ್ದಾ ಅಣ್ಣ?
ಆ ಸಣ್ಣ ಊರಲ್ಲಿ ಐವತ್ತು ಸಾವಿರ ರೂಪಾಯಿ ಕೇಳಿದ್ರು, ಈಗ ಒಂದು ಮೂವತ್ತೈದು ಒಂದು ನಲ್ವತ್ತು ಗಂಟೆ ಕೇಳ್ತಾವ್ರೆ.
ಹಾಂ ಹಾಂ ಕೊಡ್ತೀರಾ?
ಕೊಟ್ಟಕ್ಕೆ ಕೊಡಕ್ಕಲ್ಲ. ಹಾಂ ಆಯ್ತು.
ಆಯ್ತು ಅಣ್ಣ, thanks ಅಣ್ಣ.